ಎಲ್ಲರಿಗೂ ಶುಭ ಮುಂಜಾನೆ. Time six thirty. ಬಚ್ಚಿ ಇಲ್ಲಿ ಮಕ್ಕೊಂಡಾಳ. ಬಿಗೋಳೆಲ್ಲ ಊಟಕ್ಕೆ ಕರೀತಾ ಇದ್ದ, ಊಟ ಕೊಡ. ಎಲ್ಲರೂ ನಿಮ್ಗೆ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದಾರೆ ನೋಡಿ. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ಚೂ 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 ಚೂ. ಎಲ್ಲರೂ ಬಂದಿದ್ದೀರಾ, ವಾಸ್ ಮಾಡ್ತಾ ಇದ್ದೀರಾ, ವಿಡಿಯೋ ಮಾಡಂತಲೇ ಓಡಾತೇರಿ. ಇದ್ರೊಳಗ ಹೂವಾಗೈತೆ ನೋಡಿ ಒಂದು, ಎಷ್ಟು ಮಸ್ತ್ ಕಲರ್ ಅದ. ಇದು ಡಾರ್ಕ್ ಕಲರ್ ಎಲೆದದ, ಆಮೇಲೆ ಹೂವಿನ ಲೈಟ್ ಕಲರ್ ಅದ. ಹಂಗೆ ಬಟ್ಟೆದು ನಮ್ಮ ಕಾಂಬಿನೇಷನ್ ಹಂಗೆ ಮಾಡಿರ್ತಾರೆ ನೋಡಿ, ಒಂದು ಲೈಟ್ ಒಂದು ಡಾರ್ಕ್. ಮತ್ತು ಇದು ಹೆಂಗೈತೆ ನೋಡಿ ಬಟ್ಟೆ ಕಾಂಬಿನೇಷನ್, ಗ್ರೀನ್ ಮತ್ತು ಯೆಲ್ಲೋ. ಈ ರೀತಿ ನಮ್ಗೆ ಇಲ್ಲೇ ನಮಗೆ ಕಾಂಬಿನೇಷನ್ ಮಾಡೋಕೆ ಇಲ್ಲೇ ಎಷ್ಟೊಂದು ಸಿಗ್ತಾವೆ. ಮತ್ತು ಇದು ಈ ರೀತಿ ಗ್ರೀನ್ ಜೊತೆ ಈ ರೀತಿ ಹಾಕೋಬೋದು ನಾವು. ಈ ಕಲರ್ ಎಷ್ಟು ಅದಕ್ಕೆ ಅನ್ಸಿ ಸೀರೆ ಒಳಗೆಲ್ಲ ಈ ರೀತಿ ಮಾಡಿರ್ತಾರೆ ನೋಡಿ. ಶು ಊಟ ಹಾಕೋಣ ಈಗ. ಎಲ್ಲರೂ ಬಂದಿದ್ದಾರೆ ಮೇಲೆ. ಏನು ಮಾಡ್ತಾ ಇದ್ದಾರೆ ನೋಡಿ. ಹಾಲೊಂದು ಸ್ವಲ್ಪ ಕುಡಿಬೇಕು, ಒಂದು ಪ್ಲೇಟ್ ಹೋಗಿ ಕೊಡ್ತೇನೆ ಒಂದು ಸ್ವಲ್ಪ. ನಾಳೆ ಮತ್ತೆ ಕ್ಲಾಸಿಗೆ ಹೋಗ್ತಿದ್ರಂದ್ರೆ ಟೈಮ್ ಆಗೋದ, ಆ ಕಡೆ ಹೋಗಕ್ಕೆ ಲೇಟ್ ಆಗ್ತದೆ. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ಬ್ರಷ್ ಮಾಡ್ಕೊಂಡು ಮುಖ ತೊಳ್ಕೊಂಡು ಆ ನೀರು ಕೊಡೋ ನೀರು ಕುಡಿತೀವಲ್ಲ, ಆ ಮಜಾನ ಬೇರೆ ಇರ್ತದೆ. ಬೆಳಿಗ್ಗೆ ಯಾವಾಗಲೂ ನೀವು ತಂಪು ನೀರ್ಲಿ ಮುಖ ತೊಳ್ಕೊಂಡ್ರೆ ಅಂದ್ರೆ ಕಣ್ಣಿಗೂ ಭಾಳ ಒಳ್ಳೆಯದ, ಆಮೇಲೆ ನಿಮ್ಮ ಸ್ಕಿನ್ಗೂ ಭಾಳ ಒಳ್ಳೆಯದ. ಎಷ್ಟು ವರ್ಷ ಆಯ್ತು ನಾ ನಾನಂತೂ ತಣ್ಣೀರಿಂದನೇ ಮುಖ ತೊಗೋತೀನಿ. ತಣ್ಣೀರಿಂದ ಬೆಳಿಗ್ಗೆ ನನ್ನ ಮುಖ ಆರಾಮಿಲ್ಲಾದ್ರೂ ನಂಗೆ ಬಿಸಿನೀರಿಂದ ತೊಳ್ಕೊಳಕ್ಕಾಗಲ್ಲ. ಆಮೇಲೆ ನನ್ನ ಕ್ಲಾ ಕಾಚಿನ ಗ್ಲಾಸ್ ಒಳಗೆ ನಾನು ನೀರು ಕುಡಿತೀನಿ, ನಂಗೆ ಭಾಳ ಇಷ್ಟ. ನೀರು ಅಂದ್ರೆ ಭಾಳ ಇಷ್ಟ ನಂಗೆ. ನೀರು ನೀರು ಲಿಕ್ವಿಡ್ ಇರ್ತದಲ್ಲ, ಗಳ ಗಳ ಹೋಗ್ತದ, ಅದು ಭಾಳ ಇಷ್ಟ ಆಗ್ತದೆ. ಈಗ ಒಂದು ಸ್ವಲ್ಪ ಚಾಯ್ ಮಾಡಕ್ಕಿಡೋನು. ಮೊನ್ನೆ ಮೊನ್ನೆ ಈ ರೀತಿ ಚಹಾ ಮಾಡಲಿಕ್ಕೆ ಚಹಾ ಪಾತ್ರೆ ತೊಗೊಂಡಿದ್ದೀನಿ. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ಎಲ್ಲರ ಮನೆ ಒಳಗೆ ನೀವು ಚಹಾ ಪಾತ್ರೆ ಹಿಂಗೆ ಇಡ್ತೀರಲ್ಲ, ಚಹಾ ಕುಡಿತೀರಲ್ಲ, ಎಷ್ಟು ಜನ ನನ್ನ ಅಭಿಮಾನಿಗಳು ನೀವೆಲ್ಲ ನೋಡ್ತೀರಲ್ಲ, ನಂದು ಚಾನೆಲ್ ನೋಡೋರ, ನನ್ನ ಸುದ್ದಿ ಎಲ್ಲ ಚಹಾ ಕುಡಿಯೋರೇ ಇದೀರಿ ನೀವು, ಇಷ್ಟಪಟ್ಟು ಚಹಾ ಕುಡಿತೀರಾ.
ಅಂದ್ರೆ ಸುರೇಖಾಗೂ ಬೆಳಿಗ್ಗೆ ಎದ್ದ ಕೂಡಲೇ ಬಂದ ಕೂಡಲೇ ಚಹಾ ಬೇಕಾ, ಅವಳಿಗೂ ಎಲ್ಲ ಕೆಲಸ ಮಾಡ್ಕೊಂಡು ಬರ್ತಾಳಲ್ಲ. ಒಳಗಡೆ ಬರೋಕ್ಕಿಂತ ಮೊದಲನೇ ಚಹಾ ಇಟ್ಟಿರ್ತೀನಿ ನಾನು ಒಳಗಡೆ. ಅವಳು ಚಹಾ ಕುಡ್ದನ ಬೇರೆ ಕೆಲಸ ಮಾಡಲಿ ಅಂತ ಹೇಳಿ. ನಾನು ಮೊನ್ನೆ ಒಂದು ಹಂಗೆ ಯೂಟ್ಯೂಬ್ ಒಳಗೆ ಒಂದು ವಿಡಿಯೋ ನೋಡ್ತಾ ಇದ್ದೆ, ಕೆಲಸದವ್ರ ಬಗ್ಗೆನೇ ಇತ್ತು. ಅವರಿಗೆ ಒಂದು ಕಪ್ ಚಹಾ ಕೊಡಕ್ಕೂ ಅವ್ರ ವಿಚಾರ ಮಾಡ್ತಿರ್ತಾರಂತೆ ಕೆಲಸದವ್ರಿಗೆ. ಪಗಾರ ಕೊಡ್ತೀವಲ್ಲ ಅವ್ರಿಗೆ ಯಾಕೆ ಚಹಾ ಕೊಡೋದು ಅಂತ ಹೇಳಿ. ಅದೇ ನೋಡಂತ್ಲಿ ವಿಡಿಯೋ ನನಗೆ ಎಷ್ಟು ಬೇಜಾರಾಯಿತು, ಹಿಂಗೂ ಇರ್ತಾರಪ್ಪ ಜನ ಅಂತ ಹೇಳಿ ಅನಿಸ್ತದ ನಿಜವಾಗ್ಲೂ. ಯಾಕಂತಂದ್ರೆ ಎಲ್ಲರಿಗೂ ಒಂದೇ ರೀತಿ ಮಾಡೋಕ್ಕಾಗಲ್ಲ ಬಿಡಿ ಪಾಪ. ಅವ್ರಿಗೇನು ನಾನು ಯಾವ ರೀತಿ ಅವ್ರಿಗೆ ಅಂತ ಇದೆ ಅಂತ ಅನ್ನಕ್ಕೆ ಹೋಗ್ಬೇಡಿ. ಆದ್ರೂ ಆ ರೀತಿ ಮಾಡಬಾರ್ದು, ಸರಿ ಅನ್ಸಲ್ಲ ಅದ. ಅವ್ರು ಹೆಂಗೆ ಇರಲಿ, ನಮ್ಮ ಕೆಲಸಗಳು ನಾವು ಮಾಡ್ಬೇಕಾಗ್ತದೆ. ಒಂದು ಕಪ್ ಚಹಾ ಮಾಡ್ಕೊಡಕ್ಕೆ ಏನ್ರಿ. ಚಹಾ ಇಟ್ಟಿದ್ದೀನಿ ಇಲ್ಲಿ, ಇಬ್ರದ್ದು ರೆಡಿ ಇಟ್ಟಿದ್ದೀನಿ. ಬೆಳಿಗ್ಗೆ ಬೆಳಿಗ್ಗೆ ನನಗೆಲ್ಲ ತರಕಾರಿ ಕ್ಲೀನ್ ಮಾಡ್ಕೊಡತ್ತೀಮ.
ಏನು ಮಾಡೋದು?
ನಾನು ಆತಿದ್ನಿ, ನಂಗೆ ಯಾರಾದರೂ ತರಕಾರಿ ಕ್ಲೀನ್ ಮಾಡೋರು ಕಳಿಸ್ಕೊಡ್ಪಾ ದೇವ್ರಿ ಅಂತ ಅಂದಿದ್ನಿ ನಾ. ನನ್ನ ವಿಡಿಯೋ ಒಳಗೂ ಹೇಳಿದ್ದೆ ಎಲ್ಲರಿಗೂ, ನಾನು ನಿಂಗೆ ಕಳ್ಸಿಕೊಟ್ಟಾನ ಅನ್ಸ್ತೈತಿ. ಬೆಳಿಗ್ಗೆ ಬೆಳಿಗ್ಗೆ ನನಗೆಲ್ಲ ತರಕಾರಿಗಳು ಕ್ಲೀನ್ ಮಾಡಿ ಫ್ರೆಶ್ ಆಗಿ ರೆಡಿ ಮಾಡಿ ಇರ್ತಿ. ಮತ್ತು ನನಗೆ ಎಷ್ಟು ಅನುಕೂಲ ಆಗ್ತೈತೆ ಪಲ್ಯಗಳು ಮಾಡುವಾಗ, ಪಟಕ್ನ ಆಗ್ಬಿಡ್ತದೆ. ಚಿನ್ನೊಂದು ಆತು ನೋಡಿ, ಬಿಸಿ ಬಿಸಿ ಚಪಾತಿ ರೆಡಿ ಆಗ್ತಾ ಇದಾವ. ಎಲ್ಲರಿಗೂ ನಾಷ್ಟ ಆಗ ಫ್ಲವರ್ ಪಲ್ಯ ರೆಡಿ ಆಗೈತಿ ಇಲ್ಲಿ. ಆಮ್ಲೆಟು ಮತ್ತು ಬ್ರೆಡ್ ತಿಂದ ಭಾಳ ದಿನದ ಮೇಲೆ. ನೀನು ಪಾವು ತೊಗೊಂಬಂದಿದ್ವಲ್ಲ ಬಜ್ಜಿ ಸಲುವಾಗಿ, ಅದ ಚಲೋ ಅನಿಸ್ತೀನಿ. ಪಾವು ಜೊತೆ ಹೆಂಗೆ ಅನಿಸ್ತು? ಟೇಸ್ಟ್ ಇತ್ತ? ಆಯ್ತಾಯ್ತು, ಎಮರ್ಜೆನ್ಸಿಗೆ ನಡೀತದ. ನಮ್ಮ ಗುಬ್ಬಿದ ಸಾತ್ವಿಕ ಆಹಾರ ಅಂತ ಇರ್ತದಲ್ಲ, ಹಂಗೆ ಇಷ್ಟಪಟ್ಟು ತಿಂತಾಳೆ ಆಕಿ. ಫ್ಲವರ್ ಪಲ್ಯ ನೀನೇ ತರಕಾರಿ ತೊಗೊಂಬಂದ, ಫ್ಲವರ್ ತೊಗೊಂಬಂದಾರ, ಆಕಿ ಭಾಳ ಇಷ್ಟ ಆಗ್ತೈತೆ ಈ ಥರ ಪಲ್ಯಗಳು. ಗುಬ್ಬಿ ಟೈಮ್ ಆಗೈತೆ, ಓಡಾಟ ತಾನ ಸ್ಕೂಟಿ ತಕ್ಕೊಳಕ್ಕೆ ಹೋಗಿ ಕೊಂಡ ಬಂದು ನೋಡಿ ಸೂಟ್. ನಾನು ನುಗ್ಗಿಕಾಯಿ ಸಾರು ಮಾಡೇನಿ, ಚಿನ್ನು ಭಾಳ ಇಷ್ಟ ಆಗೈತೆ ಅಂತ ಚಲೋ ಆಗೈತೆ ನೋಡೋಣ ಆತರ.
ಹ್ಞೂ, ಟೇಸ್ಟ್.
ಮದ್ವೆ ಸಲುವಾಗಿ ತಯಾರಾಕೂತಾರ, ಮದ್ವಿಗೆ ಹೋಗೋರು ಅದಾರ. ಅವ್ರ ಫ್ರೆಂಡ್ ಮಗಳ ಮದ್ವೆ ಅದ ಇವತ್ತ. ಮತ್ತು ನನ್ನ ತಿಂಡಿ ಏನು ನಡ್ದದ ನೋಡಿ, ಸ್ವಲ್ಪ ಲಿಕ್ವಿಡ್ ತಿನ್ಬಾ ಅಂದಾರ, ಅದಕ್ಕೆ ಹೆವಿ ತಿನ್ನೋದು ಬೇಡ ಅಂತ ಹೇಳಿ ಇವತ್ತು ಇದು ತಿಂದು ಹೋಗ್ತಾ ಇದ್ದೀನಿ ನಾನು. ಬಾಳೆಹಣ್ಣು ಮತ್ತು ಮೊಸರದು ಹಾಕಿದ್ದೀನಿ ಇದ್ರೊಳಗೆ, ಸ್ವಲ್ಪ ಸಕ್ಕರೆನೂ ಅದ. ಆಮೇಲೆ ನೋಡೋಣ ಏನೇನಾಗ್ತದೆ ಇವತ್ತು, ಹೆಂಗೆ ಅನಿಸ್ತದ ನೋಡೋಣ. ಈಗ ನಡ್ಕೋತ ಅಲ್ಲಿವರೆಗೂ ಹೋಗಂತಲೇ ನನಗೆ ಅದು ಹೆವಿ ಅನಿಸ್ತಾ ಇದೆ. ಬಾಯ್. ಮೊಬೈಲ್ ತೊಗೊಂಡ್ರೇನಿಲ್ಲ? ಆಮೇಲೆ ಆಗದೀಗ ಹನ್ನೊಂದು ಹದಿನೈದು ಆಗ್ಲಿಕ್ಕೆ ಬಂದದ. ನಂದು ಸ್ನಾನ ಎಲ್ಲ ಆಗೈತಿ, ತಿಂಡಿನೂ ಆಗೈತಿ. ಈಗ ಪಟ್ ಪಟ್ ರೆಡಿ ಆಗಬೇಕು.
ಖುಷಿ ಭಾಳದ ಹೋಗಾಕ. ಸುರೇಖಾನ ಸ್ವಲ್ಪ ಬಟ್ಟೆ ಅದು ಒಣಗಕ್ಕೆ ಹಾಕತ್ತಾಳ, ಹಾಕ್ಲಿ. ಮತ್ತು ನಾನು ನನ್ನ ಕೆಲಸ ಮಾಡ್ಕೋತೀನಿ. ನಾನು ಜಿಮ್ ಸಲುವಾಗಿ ರೆಡಿಯಾಗಿದ್ದ ಮೂರನೇ ದಿನ ಇವತ್ತು. ಎಷ್ಟು ಖುಷಿ ಆಗ್ತಾ ಇದೆ. ನೆನ್ನೆ ಸ್ವಲ್ಪ ಕಾಲು ನುಸ್ತಾ ಇತ್ತು, ಇವತ್ತೇನು ನುಸ್ತಾ ಇಲ್ಲ, ಈಗ ಆರಾಮಾಗಿದ್ದೀನಿ. ಮತ್ತು ಒಂದು ಸ್ವಲ್ಪ ಬಾಳೆಹಣ್ಣು ಮೊಸರು ತಿಂದಿದ್ದೀನಲ್ಲ, ಏನು ಹಂಗೆ ಹೊಟ್ಟೆ ಭಾರ ಅನ್ನಿಸ್ತಾ ಇಲ್ಲ, ನಾರ್ಮಲ್ ಇದೆ. ಈಗ ಜಿಮ್ಮಿಗೆ ಹೋಗಾಕ ವಾಕಿಂಗ್ ಮಾಡ್ಕೋತ, ವಾಕಿಂಗ್ನೂ ಆಯಿತು, ನನ್ನ ಜಿಮ್ನೂ ಆಯಿತು, ಹೋಗಿ ಬರ್ತೀನಿ. ಇದ್ದೇನ ಅದಪ್ಪ ಹೇಳಿದ್ರು ಮಲ್ಕೊಂಡಿದ್ದ. ಅಲ್ಲಿ ಫ್ಯಾಕ್ಟ್ರಿ ಔಟ್ಲೆಟ್ ಕಡೆ, ಸಾಂಬ್ರಾ ಇದ್ರ ಕಡೆ ಇತ್ತದು, ಅಲ್ಲಿ ತೊಗೊಂಬಂದಿದ್ದು ಬಟ್ಟೆ ನೋಡ್ರಿ ಇದು. ಅಲ್ಲಿ ನಾನು ತೊಗೊಂಬಂದಿದ್ದು. ನೀವು ಕೇಳತ್ತಿದ್ರಲ್ಲ ಬಟ್ಟೆ ಯಾವಾಗ ತೊಗೊಂಬಂದಿರಂತ, ಅದಕ್ಕೆ ಎಲ್ಲಾನು ತೋರ್ಸಕ್ಕಾಗ್ತಾ ಇಲ್ಲ. ಯಾವಾಗ ಯಾವಾಗ ಹಾಕೋತೀನಿ ನಾವು ತೋರಿಸ್ತೀನಿ ನಿಮ್ಗೆ. ಬಟ್ಟೆ ಕಂಫರ್ಟ್ ಅದಾವ, ಚಲೋ ಅದಾವ, ನೀವು ಹೋಗಿ ತೊಗೊಂಬರ್ರಿ. ಅದೇ ನೋಡಿ ಜಿಮ್ ಕ್ಲಾಸ್ಗೆ ಆರಾಮಾಗಿ ನಡ್ಕೋತ, ಸ್ವಲ್ಪ ಕಾಲು ನುಸ್ತಾ ಇದಾವ ನಡೆಯುವಾಗ. ನೋಡೋಣ ಯಾರ್ಯಾರು ಬಂದಾರ, ಭೇಟಿ ಮಾಡಿಸ್ತೀನಿ. Hi ma'am. ಇವತ್ತಂತೂ ಭಾಳ ಮಜಾ ಮಾಡಿದ್ವಿ. ಫುಲ್ ಎಕ್ಸಸೈಸ್, ಡ್ಯಾನ್ಸ್ ಎಲ್ಲ ಕಲ್ಸಿದಾರ. ಹೊಸ ಹೊಸ ಸಾಂಗ್ಗಳು ನಾ ಯಾವಾಗೂ ಕೇಳಿಲ್ಲ. ನೋಡಿ, ಇದೇ ಸಾಂಗ್ ನೋಡಿ. ಮನೆಗೆ ಬಂದು ನೋಡಿ, ಭಾಳ ಭಯಂಕರ ಬಿಸಿಲಿದೆ ನೋಡಿ, ಯಾವ ರೀತಿ ಬಿಸಿಲಿದೆ, ಎಷ್ಟೊಂದು ಬಿಸಿಲಿದೆ ನೋಡಿ. ಈಗೀಗ ಸ್ವಲ್ಪ ಬಿಸಿಲಾಗ ಬರೋದು ಮಾಡೋದು ರೂಢಿ ಆಗ್ತಾಯಿದೆ ನಂಗೆ. ಹಾಗಂತೂ ಮುಖ ಎಲ್ಲ ನಂದು ಕೆಂಪಾಗಿಬಿಟ್ಟೈತೆ ನೋಡಿ. ಎಷ್ಟೊಂದು ಬೆವರ, ಇಷ್ಟು ಕೆಂಪ, ಇಷ್ಟು ಮೆಹನತ ನಾ ಯಾವಾಗೂ ಮಾಡಿಲ್ಲ. ಫಸ್ಟ್ ಟೈಮ್ ಇಷ್ಟೆಲ್ಲ ಮಾಡೋದು ಚೆನ್ನಾಗಿ ಅನಿಸ್ತಾ ಇದೆ. ಒಂಥರ ಬೆವರ ಇಷ್ಟೊಂದು ಸುರಿತಾ ಇದೆಯಲ್ಲ, ಕಷ್ಟದ ಬೆವರ ಹನಿ ನೋಡಿ. ಟೈಮ್ ಆಯ್ತಾ ಇವತ್ತು? ಇವತ್ತು ಟೈಮ್ ಆಯ್ತಾ? ಎರಡು ಗಂಟೆ ಆಗ್ಲಿಕ್ಕೆ ಬಂದದ ಈಗ. ಚಿನ್ನೂನು ಅಲ್ಲಿ ಮದ್ವೆಗೆ ಹೋಗ್ಯಾರ.
Thank you, thank you, thank you.
ಈ ಕಡೆ ಈ ಕಡೆ ನೋಡ್ರಿ.
ಅಂತೂ ಭಾಳ ಚೆನ್ನಾಗಾಗಿದೆ, ನೋಡಕ್ಕೆ ಸಿಕ್ತು. ನಮ್ಮ ಮನೆಯವ್ರು ಸ್ವಲ್ಪ ವಿಡಿಯೋ ಮಾಡ್ಕೊಂಬಂದಿದ್ದರು, ಇದ್ರ ಈಗ ಹಾಕಿದ್ದೀನಿ ನೋಡಿ ವಿಡಿಯೋ. ಟೂ ತರ್ಟಿ ಆಗ್ಲಿಕ್ಕೆ ಬಂದದ. ನಾನು ಸ್ನಾನಕ್ಕೆ ಹೋಗಿಲ್ಲ ನೋಡಿ ಇನ್ನು. ಇವಾಗ ಅಪ್ಪನ ಫ್ರೆಂಡ್ ಬಂದಾನ, ಅದ್ರ ಸಲುವಾಗಿ ಅವಂಗ ಸ್ವಲ್ಪ ಏನೋ ಮ್ಯಾಲೆ ಕೆಲಸ ಮಾಡ್ಕೊಳತ್ತಿದ್ರು. ಆಮ್ಲೆಟು ಅದು ಇದು ಮಾಡಿ ಮಾಡಿದ್ದೀನಿ, ಊಟ ಸ್ವಲ್ಪ ಮಾಡ್ಕೊಂಡು ಹೋಗಂತ ಹೇಳಿದೆ. ಅದಕ್ಕೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ, ತೋರಿಸ್ತೀನಿ ನಿಮಗೆ. ಅವ್ರು ಊಟ ಮಾಡ್ತಾರೆ, ನಂಗೆ ಅನ್ನತ್ತಾರ, ನಾವೆಲ್ಲ ಊಟ ಮಾಡ್ತೀವಿ, ನೀ ಸ್ನಾನಕ್ಕೆ ಹೋಗು, ನಿನ್ನ ಕೆಲಸ ನೀವು ಮಾಡ್ಕೊಳತ್ತಾರ. ನಂಗೂ ಹಸಿವು ಆಗೈತಿ, ನಾನು ಊಟ ಮಾಡಬೇಕು, ನಾನು ಊಟ ಮಾಡಿಲ್ಲ. ಅದ್ರ ಸಲುವಾಗಿ ಮೊದಲು ಫ್ರೆಶ್ ಆಗಿ ಬರ್ತೀನಿ. ನನ್ನನ್ನು ನೋಡಿದ್ರೆ ಹಿಂಗೆ ಇರ್ತದೆ. ನಾವು ಹೊರಗಡೆ ಹೋಗುವಾಗ ನಮಗೆ ಎಷ್ಟು ಅವಕಾಶಗಳಿರ್ತಾವೆ ಗೊತ್ತಾ? ನಮ್ಮ ಸಲುವಾಗಿ ಅವ್ರ ಕಾಳಜಿ ತಗೊಂಡು, ನೀನು ಹಸಿವು ಆಗೈತಿ, ನೀನು ಸ್ನಾನ ಮಾಡ್ಕೊ, ನೀನು ನಿನ್ನ ಕೆಲಸ ಮಾಡ್ಕೊ, ನಾವು ಮಾಡ್ಕೋತೀವಂತ ಅನ್ನುವಷ್ಟು ನಿಜವಾಗ್ಲೂ. ಅದಕ್ಕೆ ಹೊರಗಡೆ ಹೋಗ್ತಾರಲ್ಲ, ಫೋನ್ ಬಂದ್ಕೊಂಡು. ಮೂರು ಗಂಟೆ ಆಯ್ತು. ನಾನು ಊಟ ಏನು ಮಾಡಲ್ಲ ಈಗ. ನಾವು ಮಾವಿನ ಹಣ್ಣು ತಿನ್ಬೇಕನ್ನತ್ತೀನಿ, ಅದಷ್ಟು ತಿಂದ. ಈಗೇನು ಹಸಿವಾಗಿಲ್ಲ, ರಿಲ್ಯಾಕ್ಸ್ ಅನ್ನಿಸ್ತಾ ಇದೆ. ಅದಕ್ಕೆ ಈಗ ಏನು ಮಾಡ್ತೀನಿ, ಒಂದು ಮಾವಿನ ಹಣ್ಣು ಮನಸ್ಸು ತುಂಬ ತಿಂತೀನಿ. ಚಿನ್ನು ತಂದಿಟ್ಟಾರ. ನಾನು ನಮ್ಮ ಗಾರ್ಡನ್ದಾಗಿನ ಮಾವಿನ ಹಣ್ಣು ಅಷ್ಟೊಂದು ತಿಂದೇ ಇಲ್ಲ ನಾನು. ನಮ್ಮ ಗಾರ್ಡನ್ದಾಗಿಂದ ಇತ್ತನ ಅಂತಲೇ ನಾ ಹೇಳಿದ್ದೆ, ಚಿನ್ನು ನೀವೇ ತಿನ್ರಿ, ನಿಮ್ಗೆ ನಡೀತದ, ನ್ಯಾಚುರಲ್ ಅದಾವ, ಭಾಳ ಸ್ವೀಟ್ ಇಲ್ಲ ಅಂತ ಹೇಳಿ. ಅದಕ್ಕೆ ಪಾಪ ತಿಂದ್ರ ಅವ್ರ. ಮತ್ತು ನಾ ಈ ಮಲ್ಲಿಕಾ ನನ್ನ ಸಲುವಾಗಿ ತಂದಾರು, ನಾ ಮಲ್ಲಿಕಾ ತಿಂತೀನಿ. ಮತ್ತು ಆಮೇಲೆ ಮತ್ತೆ ಹಶ್ವಾದನ ಮತ್ತೆ ಸ್ವಲ್ಪ ಏನಾದರೂ ತಿನ್ನೋಣಂತ. ನಾಲ್ಕು ಗಂಟೆ ಆಗ್ಲಿಕ್ಕೆ ಬಂತು. ಎಷ್ಟು ಬೇಗ ನಾನು ಮಾವಿನ ಹಣ್ಣು ತಿನ್ನಕ್ಕೆ ಇಷ್ಟು ಹೊತ್ತಾಯ್ತು ನೋಡಿ. ನಂಗೆ ಮನಸ್ಸು ತುಂಬ ಮಾವಿನ ಹಣ್ಣು ತಿಂದೆ. ವಿಡಿಯೋದು ಎಡಿಟಿಂಗ್ ಮಾಡ್ಕೋತೇನೆ ನಂದು. ಮತ್ತು ಭಾಳ ಕೆಲಸ ಅದಾವ ನಂದು. ಆಮೇಲೆ ಆಮೇಲೆ ಹೇಳ್ತೀನಿ ಏನೇನು ಕೆಲಸಗಳು ಅದಾವಂತ. ಮತ್ತು ಚಿನ್ನೂ ಬರ್ತಾರೆ, ಮಧ್ಯಾಹ್ನ ಊಟಕ್ಕೆ ಬಂದಿಲ್ಲ ಅವ್ರ. ಸಮ್ಮೂನು ಬರ್ತಾಳೆ. ಅವಳಿಗೆ ನುಗ್ಗೆಕಾಯಿ ಸಾರು ಅನ್ನ, ಅದು ಬಿಸಿ ಅನ್ನ ಮಾಡೀನಿ ಈಗ. ಆಮೇಲೆ ನುಗ್ಗೆಕಾಯಿ ಸಾರು ಅನ್ನ ತಿಂತಾಳೆ. ಮತ್ತು ನೋಡು, ನಾಲ್ಕು ಗಂಟೆ ಆಯಿತು. ನಂಗಂತೂ ಈಗ ಎಡಿಟಿಂಗ್ ಮಾಡತ್ತಿದ್ದೆ. ಎಡಿಟಿಂಗ್ ಮಾಡುವಾಗ ನನ್ನ ಕಣ್ಣು ಮುಚ್ಚಾತವ. ಈಗ ಇದು ಮಾಡ್ಕೊತ ಕೊಡೋದು ಬೇಡ, ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಅದು ಬರ್ತೀನಿ. ಆಮೇಲೆ ಸಮೂಹ ಬರ್ತಾಳೆ, ಆಮೇಲೆ ಭೇಟಿ ಮಾಡಿಸ್ತೀನಿ. ಎಷ್ಟು ಬೇಗ ಐದು ಗಂಟೆ ಆಯಿತು. ಅನ್ಕೊಂಡಿದ್ದೆ ಸ್ವಲ್ಪ ನಿದ್ದೆ ಹತ್ತಿತ್ತು, ಮತ್ತೆ ಎಚ್ಚರ ಆಯ್ತು ಬೇಗ, ಸಮೂಹನು ಬರ್ತಾ ಅಂತ ಹೇಳಿ. ಅದಕ್ಕೆ ಈಗ ಸ್ವಲ್ಪ ಚಹಾ ಮಾಡಕ್ಕೆ ಇಟ್ಟಿದ್ದೀನಿ. ಮತ್ತು ಸ್ವಲ್ಪ ವಿಡಿಯೋ ನಂದು ಎಡಿಟಿಂಗ್ ಮಾಡೋದದ, ಅದಕ್ಕೆ ಮಾಡಿಲ್ಲ. ಮತ್ತು ಸ್ವಲ್ಪ ನಾಳೆ ಹೊರಗಡೆ ಹೋಗೋರಿದ್ದೀವಿ. ಆಮೇಲೆ ಏನಂತ ಹೇಳ್ತೀನಿ ನಾನು ನಿಮ್ಗೆ, ಎಲ್ಲಿ ಹೋಗ್ತಾ ಇದ್ದೀವಿ ಏನಂತ. ನೋಡಿ, ನಮ್ಮ ಮನೇಲೇ ನಾನು ಚೋರ್ ಥರ ತಿನ್ನೋದಾಗೈತಿ. ಕಳ್ಳರು ತಿಂತಾರಲ್ಲ ಹಂಗೆ ಹುಡುಗರು ಇಬ್ಬರು ಜನ ಡಾಕ್ಟ್ರ್ ಮಾಡಿದ್ದೀನಿ ಮನೆ ಒಳಗೆ. ಡಾಕ್ಟ್ರುಗಳು ಮುಂದೆ ಬಿಸ್ಕಿಟ್ ಚಹಾ ತಿನ್ಕೂತ್ ಕೊಡೋದಂತೂ ಒಂದು ಮುಗ್ದ ಹೋತು. ಡಾಕ್ಟ್ರ್ ಚೋಟಿ ಮೇಡಮ್ ಬರ್ತಾರೆ ನಮ್ದು, ಅವರಂತೂ ಇಷ್ಟು ಕಡಕದಾರಲ್ಲ, ಮನ್ಯಾಗ ಏನು ಹೇಳೋದನೇ ಇಲ್ಲ. ನಿಮ್ಗೆ ಗೊತ್ತದ ಯಾರು ಚೋಟಿ ಮೇಡಮ್ ಅಂತ ಹೇಳಿ. ಮೊದಲು ಪಟ್ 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 ತಿಂದು ಮುಗಿಸ್ತೀನಿ. ಈಗ ಟೈಮ್ ಐದೂವರೆ ಆಗದ. ಬಂದಮೇಲೆ ಏನು ತೊಗೊಂಬಂದ ನೋಡಿ ಇದು. ಇದೇನೋ ಫ್ರೇಮ್ ಅಂತ ಸಂಜೆನೂ ಕೊಟ್ಟಿದ್ದಾಳ. ನೋಡೋಣ, ನೋಡ್ಲಾ? ವಾವ್, ಮಸ್ತ್ ಐತ್ಲ ಇದು. ಬೆಸ್ಟ್ ವಿಶಸ್ ಇಟ್ಕೋ. ಇದು ಇಡಾಕ ಹಿಂಗೆ ಸ್ಟ್ಯಾಂಡ್ ಐತಿ. ಕೈ ಮುಳ್ಚುಚ್ಕೊ ಮಂದಿಯ, ಎಂಥ ಮುಳ್ಳದ. ಗುಲಾಬಿನ.
ಇದು ಸುಂಕ ಒಳಗೆ.
ಖುಷಿ ಊಟ ಮಾಡಂತೆ, ಕೈ ತಗೋ.
ರೈಟ್.
ಚಲೋ ಆತ್ ನೋಡಿ. ಬಂದ ತಕ್ಷಣ ಡಾಕ್ಟ್ರ್ ಕೆಲಸ ನಂದು ಕಾಣಿಸ್ತಾ ಇದೆ. ಹೌದಾ, ಅಲ್ಲಿ ಕಾಣಿಸ್ತಾ ಇದೆ ಕರೀರ. ಇನ್ನೂ ಸ್ವಲ್ಪ ಅನ್ನ ಸಾರು ಕೊಡ್ಲೇನು ಗುಬ್ಬಿ? ಸಾಕಾತ. ನಾ ಹೇಳಿದ್ದೆ ಎಲ್ಲರಿಗೂ, ನುಗ್ಗೆಕಾಯಿ ಸಾರು ಅನ್ನ ತಿಂತಾಳು ಅವಳಿಗೆ ಭಾಳ ಇಷ್ಟಪಟ್ಟು ನಾ ಮೊದಲು ಅನ್ನ ಮಾಡ್ತೇನೆ ಬಿಸಿ ಬಿಸಿ. ಈ ರೊಕ್ಕಗಳು ಮನೆಗೆ ಹೋಗಿ ಬರ್ತೀಯ ಈಗ? ಅದೇ ಸ್ವಲ್ಪ ಏನೋ ವಿಡಿಯೋಸು ಹೌದು, ಮತ್ತು ನಿಂಗೆ ಆಮೇಲೆ ಕಾಲೇಜ್ ಸ್ಟಾರ್ಟ್ ಆಗ್ತದೆ, ಮತ್ತು ಹೋಗಿ ಬೇಗ ಬಂದುಬಿಟ್ರು ಟೈಮ್ ಆಗ್ತದೆ. ಮತ್ತು ನಮ್ಮ ನಾಳೆದೆಲ್ಲ ತಯಾರಿ ಮಾಡ್ಕೋಬೇಕಲ್ಲ. ಹಾಂ, ಆಯ್ತು, ಹೇಳಿ ಬಾ ಆಮೇಲೆ. ಆರಾಮಿದ್ದೀವಿ ಅಂತ ಹೇಳು. ಇನ್ನೂ ಎಂಟಾಯಿತು. ಅಪ್ಪನ ಈಗ ಬಂದ ನೋಡಿ ಹೋಗಿ. ಚಿನ್ನೂ ಬಂದರು. ಇದು ಮದ್ವೆಗೆ ಅಲ್ಲಿ ಹೋಗಿದ್ರಲ್ಲ, ಅಪ್ಪನ ಆಫೀಸ್ ಒಳಗೆ ಸಂಜು ಕುಲಕರ್ಣಿ ಅಣ್ಣ ಅವ್ರ ಮಗಳ ಮದುವೆ ಇತ್ತಲ್ಲ, ಅದು ಗಿಫ್ಟ್. ನಾವು ಹೋಗಿರ್ಲಿಲ್ಲಮ್ಮ, ಗಿಫ್ಟ್ ಕೊಟ್ಟು ಕಳ್ಸ್ಯಾರ ನೋಡಿ. ಮತ್ತು ಈ ರೀತಿ ಇದೆ, ಚಂದ ಐತಲ್ಲ ಬೌಲ್. ನಮ್ಮ ವಿಡಿಯೋ ಸಲುವಾಗಿ ಚಲೋ ಆತಿದ ನೋಡಾಕ. ಅಲ್ಲಿ ಡೈನಿಂಗ್ ಟೇಬಲ್ ಇದ್ರ ಮೇಲೆ ಫ್ರೂಟ್ಸ್ ಹಾಕಿಡ್ಬೋದು.
ನೋಡಿದ್ರಲ್ಲ ಅಭಿಮಾನಿಗಳೇ, ಇವತ್ತಿನ ದಿವಸ ಹೆಂಗಿತ್ತು, ಎಲ್ಲಿಗೆ ಹೋಗಿದ್ದೀವಿ, ಯಾರ್ಯಾರು ಹೋಗಿದ್ದೀವಿ, ಯಾರ್ಯಾರಿಗೆ ಭೇಟಿಯಾಗಿದ್ದೀವಿ ಅಂತ ಅನ್ನೋದು ನಿಮ್ಮ ಮತ್ತೆ ವ್ಲಾಗ್ ಮೂಲಕ ಆ, ನಿಮ್ಗೆ ತೋರಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಅದೇ ವಿಡಿಯೋ ನಮ್ ಬೇಗ ಮುಗಿಸಿ ಮತ್ತು ನಾಳೆ ನಾವು ಐದು ಗಂಟೆಗೆ ಬೆಳಿಗ್ಗೆ ಹೋಗೋದದ.
ಮತ್ತೆ ಇಲ್ಲಿ ಬೆಳಗ್ಗೆ ತೆಗೆದ್ರಿ ಪ್ರೋಗ್ರಾಮ್.
ನಮ್ದು ಭಾಳಷ್ಟು ನಮ್ದು ಕೆಲಸ ಅದಾವ ಈ, ಯಾಕಂದ್ರೆ ಇನ್ವಿಟೇಷನ್ ಕಾರ್ಡ್ ನಮಗೆ ಬಂದೈತಲ್ಲ, ಮತ್ತು ನಾವು ನಾಳೆ.
ಹೌದಾ? ಹಾ, ಯಾರ್ದಂತ ಅನ್ನೋದು ಗೊತ್ತಾಯ್ತಲ್ಲ, ಇವತ್ತೇ ಹೇಳ್ತೀರಾ ಅಡ್ವಾನ್ಸ್ ಆಗಿ ನಾನು?
ಹಾಂ, ಅದೇ ನಾಳೆ. ಹಾಂ, ನಾಳೆ ಹೇಳೋಣ. ನಾವು ನಾಳೆ ಹೋಗ್ತಾ ಇರೋದು ಕೋಲ್ಹಾಪುರ ಮಹಾಲಕ್ಷ್ಮಿ.
ಅಚ್ಚಾ, ಮಹಾರಾಷ್ಟ್ರ
ಹಾಂ, ಮಹಾಲಕ್ಷ್ಮಿ ಅಂಬಾಬಾಯಿ ದರ್ಶನ ತಗೊಳ್ಳೋರಿದ್ದೀವಿ.
ಅಂಬಾಬಾಯಿ ಟೆಂಪಲ್ಗೆ ಹೋಗಿ ದರ್ಶನ ತಗೊಂಡು ಮುಂದೆ ಇನ್ನೊಂದು ಮದುವೆ ಕೂಡ ಇದೆ.
ಹಾಂ ಹಾಂ, ಆಯ್ತು ತಗೊಳ್ಳಿ.
ಓಕೆ, ಇಲ್ಲಿಗೆ ಮುಗಿಸೋಣ.
ಮತ್ತೆ ಬೇಗ ಸ್ವಲ್ಪ ಪಟ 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 ಕೆಲಸ ಮುಗಿಸ್ಕೊತೀನಿ ನಾನು, ನಾಳೆ ತಯಾರಿ ಮಾಡ್ಕೋತೀನಿ. ವಿಡಿಯೋ ನೋಡ್ರಿ, ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ.
ಹಾ, ಸೊ.